ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವಮಹಂ ಭಜೆ. ಎಲ್ಲರಿಗೂ ನಮಸ್ಕಾರ. ಶ್ರೀಮಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ನಾವು ನಂದಿಕೇಶ್ವರನಿಂದ ಅಥವಾ ನಂದೀಶ್ವರನಿಂದ ಸನತ್ಕುಮಾರರಿಗೆ ಹೇಳಲ್ಪಟ್ಟಂತಹ ಶಿವನ ಅನೇಕ ಅವತಾರಗಳು ಹಾಗೂ ಶಿವನ ಲೀಲೆಗಳ ವರ್ಣನೆಯನ್ನು ಕೇಳಿದ್ದೇವೆ. ಶಿವನ ಅವತಾರಗಳ ಕುರಿತಾಗಿ ಮತ್ತು ಕತೆಗಳನ್ನು ಹೇಳುತ್ತಾ ನಂದೀಶ್ವರರು ಸನತ್ಕುಮಾರರಲ್ಲಿ ಶ್ರೀ ಶಿವನು ಭಕ್ತರ ಹಿತಕ್ಕೋಸುಗ ಅನೇಕ ಅವತಾರಗಳನ್ನು ಧರಿಸಿದನು. ಅವುಗಳ ಸಂಖ್ಯೆಯು ಇಷ್ಟೇ ಎಂದು ಹೇಳಲು ಅಸಾಧ್ಯ. ಅವನ ಅವತಾರಗಳಲ್ಲಿ ಮೊದಲು ವೀರಭದ್ರ ಅವತಾರವಾದದ್ದು ನಿಮಗೆ ತಿಳಿದಿದೆ. ತರುವಾಯ ಅವನು ಶಾರ್ದೂಲ ಅವತಾರ ತಾಳಿದನು. ಅದನ್ನೇ ಇದೀಗ ನಿಮಗೆ ಹೇಳುವೆನು ಎಂಬುದಾಗಿ ಹೇಳುತ್ತಾ, ಸನತ್ಕುಮಾರರೇ, ನೀವು ವಿಷ್ಣು ಮಂದಿರದ ದ್ವಾರಪಾಲಕರಾದ ಜಯವಿಜಯರನ್ನು ಶಪಿಸಿದವರು. ನೀವು ಕೊಟ್ಟ ಶಾಪ ಭೋಗಿಸುವುದಕ್ಕಾಗಿ ಅವರು ಕಶ್ಯಪ ಸತಿ ದ್ವಿತೀಯ ಉದರದಿಂದ ರಾಕ್ಷಸರಾಗಿ ಜನ್ಮಿಸಿದರು. ಅವರೇ ಹಿರಣ್ಯಕಶಿಪು, ಹಿರಣ್ಯಾಕ್ಷ. ಅವರಲ್ಲಿ ಚಿಕ್ಕವನಾದ ಹಿರಣ್ಯಾಕ್ಷನನ್ನು ವಿಷ್ಣುವು ಬ್ರಹ್ಮನ ಆಗ್ರಹದ ಮೇರೆಗೆ ವಧೆ ಮಾಡಿದನು. ತನ್ನ ತಮ್ಮನನ್ನು ಕೊಂದುದಕ್ಕಾಗಿ ಹಿರಣ್ಯಕಶಿಪು ವಿಷ್ಣುವನ್ನು ದ್ವೇಷಿಸಲು ಆರಂಭಿಸಿದನು. ಅವನು ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದನು. ಆ ಬರದಿಂದ ಅವಧ್ಯನು ಅಜಿಂಕ್ಯನೂ ಆಗಿ ಅವನು ತನ್ನ ಶೋಣಿತಪುರಕ್ಕೆ ಬಂದನು. ತ್ರೈಲೋಕ್ಯಗಳನ್ನೆಲ್ಲ ವಶಪಡಿಸಿಕೊಂಡನು. ಋಷಿ ಮೊದಲಾದ ಸಜ್ಜನರಿಗೆ ಬಹಳ ಕಷ್ಟವನ್ನು ಕೊಡಲಾರಂಭಿಸಿದನು. ಸ್ವತಃ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಶ್ರೇಷ್ಠ ಭಕ್ತನಾಗಿದ್ದನು. ಅವನನ್ನು ವಿಷ್ಣು ಭಕ್ತಿಯಿಂದ ಪರಾವೃತ್ತಗೊಳಿಸಲು ಪ್ರಯತ್ನ ಮಾಡಿದನು. ಮಗನೆಂಬ ಮೋಹ ಬಿಟ್ಟು ರಾಕ್ಷಸರಿಂದ ಅವನಿಗೆ ಬಹಳ ತೊಂದರೆ ಕೊಡಹತ್ತಿದನು. ಆ ಬಾಲಕನ ರಕ್ಷಣೆಗೆಂದು ವಿಷ್ಣುವು ನೃಸಿಂಹಾವತಾರ ತಾಳಬೇಕಾಯಿತು. ಅವನು ದೈತ್ಯನ ಸಭೆಯ ಸ್ತಂಭದಿಂದ ಉದ್ಭೂತನಾದನು. ಹಿರಣ್ಯಕಶಿಪುವಿನ ಹೊಟ್ಟೆ ಬಗಿದು ಕರುಳನ್ನು ಹೀರಿ ವಧೆ ಮಾಡಿದನು. ಪ್ರಹ್ಲಾದನ ರಕ್ಷಣೆಯನ್ನು ಸಹ ಮಾಡಿದನು. ಆದರೆ ನೃಸಿಂಹನ ಉಗ್ರಕೋಪವು ಶಾಂತವಾಗಲಿಲ್ಲ.
ಯಾವ ದೇವತೆಯೂ ಅವನೆದುರಿಗೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಕಡೆಗೆ ಅವನ ಕೋಪ ಶಾಂತ ಮಾಡುವುದಕ್ಕೆ ದೇವತೆಗಳು ಪ್ರಹ್ಲಾದನನ್ನೇ ಕಳುಹಿಸಿದರು. ಪ್ರಹ್ಲಾದನನ್ನು ನೃಸಿಂಹನನ್ನು ಸ್ತುತಿಸುತ್ತಾ ಹೋಗಿ ಶಾಂತ ಮಾಡಿದನು. ಆದರೂ ಅವನ ಪೂರ್ಣ ಕೋಪವು ಅಳಿಯಲಿಲ್ಲ. ಬ್ರಹ್ಮಾದ್ಯರೆಲ್ಲರೂ ಶಿವನ ಬಳಿಗೆ ಹೋಗಿ ನೃಸಿಂಹನ ಕೋಪ ನೀಗಿಸಲು ಬೇಡಿಕೊಂಡರು. ಶಿವನು ಅವರಿಗೆ ಅಭಯ ನೀಡಿ ಕಳುಹಿಸಿದನು. ಶಿವನು ನೃಸಿಂಹನ ಕೋಪ ನಿವಾರಣೆಗೆ ವಿಚಾರ ಮಾಡಿ ತಾನೊಂದು ಅವತಾರ ತಾಳುವೆನೆಂದು ನಿರ್ಧಾರ ಮಾಡಿದನು. ಬಳಿಕ ಅವನು ಭೈ ಬಲಿಷ್ಠ ವೀರಭದ್ರನನ್ನು ಕರೆಯಿಸಿ, ನೀನು ಈಗಲೇ ನೃಸಿಂಹನ ಸನ್ನಿಧಿಗೆ ಹೋಗು, ಅವನ ಕ್ರೋಧಾಗ್ನಿಯನ್ನು ಶಾಂತಪಡಿಸುವುದಕ್ಕೆ ಮೊದಲು ಶಾಂತ ರೂಪದಿಂದ ಪ್ರಯತ್ನಿಸು. ಅಸಾಧ್ಯವಾದ ಪಕ್ಷದಲ್ಲಿ ನನ್ನ ಪರಮಭಾವ ಭೈರವ ರೂಪವನ್ನು ತೋರಿಸಿ ಅವನ ಕ್ರೋಧವನ್ನು ಶಾಂತಗೊಳಿಸು ಎಂದು ಆಜ್ಞೆ ನೀಡಿ ಕಳುಹಿಸಿದನು. ಗಣಾಧ್ಯಕ್ಷ ವೀರಭದ್ರನು ಶಾಂತರೂಪ ಧರಿಸಿ ನೃಸಿಂಹನ ಬಳಿಗೆ ಹೋದನು. ಅವನನ್ನು ಕಂಡು ವೀರಭದ್ರನು, ಈ ಮೊದಲು ನೀನು ಮತ್ಸ್ಯಾದಿ ಅವತಾರ ತಾಳಿದೆ, ಈಗ ಉದ್ದೇಶಪೂರ್ವಕ ನೃಸಿಂಹಾವತಾರ ಧರಿಸಿದೆ. ನೀನು ಕೈಗೊಂಡ ಕಾರ್ಯ ಮುಗಿದಿದೆ. ಆದ್ದರಿಂದ ನಿನ್ನ ಭೀಷಣ ನೃಸಿಂಹ ರೂಪವನ್ನು ಶಾಂತಗೊಳಿಸು ಎಂದು ಹೇಳಲು ಅವನು ಒಮ್ಮೆಲೆ ಉರಿದೆದ್ದನು. ವೀರಭದ್ರನ ಮೇಲೆ ಹಲ್ಲು ಕಟೆಯ ಹತ್ತಿದನು. ಅವನು ವೀರಭದ್ರನನ್ನು ಉಗ್ರತೆಯಿಂದ ನೋಡಿ, ನೀನಾರು? ಇಲ್ಲಿಂದ ಹೋಗು, ನಡೆ, ಈ ಚರಾಚರವನ್ನೆಲ್ಲ ಸಂಹರಿಸುವೆ, ಜಗತ್ತನ್ನೆಲ್ಲ ನನ್ನ ಶಾಸನಕ್ಕೊಳಗಾಗಿದೆ, ನನ್ನನ್ನು ಪ್ರತಿಬಂಧಿಸುವವರಾರು? ನನ್ನ ಸಕಲ ಶಕ್ತಿಗಳು ಸನ್ನಿಧಾನವಿರುವುದು, ನಾನು ಕಾಲ ಮೃತ್ಯುರೂಪವಾಗಿರುವೆನು ಇತ್ಯಾದಿ ಅಹಂಕಾರಯುಕ್ತ ವಾಣಿಗಳಿಂದ ವೀರಭದ್ರನನ್ನು ಬೆದರಿಸಿದನು. ಆಗ ಶಿವಪ್ರೇಷಿತ ವೀರಭದ್ರನು, ಸಕಲ ಸಂಸಾರ ಸಂಹಾರಕ ಶಿವನು ನಿನಗೆ ಗೊತ್ತಿಲ್ಲವೇ? ನೀನು ಅಸತ್ಯ ಹಾಗೂ ಮದಯುಕ್ತ ನುಡಿಗಳನ್ನಾಡುವಿ. ನಿನ್ನ ಸಂಹಾರಕ್ಕೆ ರುದ್ರನಿಂದ ಪ್ರೇರಿತನಾಗಿ ನಾನು ಬಂದಿರುವೆ. ನೀನು ಕೇವಲ ಮೂಢಾತ್ಮನಿರುವೆ. ಸೃಷ್ಟಿಸ್ಥಿತ್ಯಾದಿ ಕರ್ತೃತ್ವವು ನನ್ನದೆಂದು ಹೇಳಿಕೊಳ್ಳುವ ನೀನು ಅದೆಂಥ ಅಜ್ಞಾನಿಯು? ಶಿವನ ಸಹಾಯವಿಲ್ಲದೆ ನಿನ್ನ ಯಾವ ಅವತಾರಗಳು ಪೂರ್ಣವಾಗಿವೆ? ನಿನ್ನ ಸಾಮರ್ಥ್ಯವನ್ನು ಲಕ್ಷ್ಯದಲ್ಲಿ ತಂದುಕೊಳ್ಳು. ದಕ್ಷ ಯಜ್ಞದಲ್ಲಿ ನನ್ನ ಪ್ರತಾಪ ನೋಡಿರುವೆ. ಬ್ರಹ್ಮನು ನನ್ನ ಮಗನಲ್ಲವೇ? ಅವನ ಶಿರಸ್ಸು ನಾನೇ ಹಾರಿಸಿದೆನಲ್ಲವೇ? ನೀನು ಸುದರ್ಶನದ ಬಲದಿಂದ ಮದಯುಕ್ತನಾಗಿರುವೆ. ಆದರೆ ಆ ಚಕ್ರವನ್ನು ನಿನಗೆ ಯಾರು ಕೊಟ್ಟರು? ಇವನ್ನೆಲ್ಲವನ್ನು ನೀನು ಸಮುದ್ರದಲ್ಲಿ ಮಲಗಿ ನಿದ್ರೆ ಮಾಡುವಂತೆ ಮರೆತಂತೆ ತೋರುವುದು. ಆದಿಯಿಂದ ಸ್ತಂಭದವರೆಗಿನ ಶಕ್ತಿಗಳೆಲ್ಲ ಶಿವನಿಂದಲೇ ಪ್ರಸರಿತವಾದವು. ಈ ಶಿವನೇ ಜಗತ್ ಶಾಸಕನು, ಸ್ಥಿರನು, ಅಕ್ಷರನು, ದುಃಖನಾಶಕನು. ಇವೆಲ್ಲವನ್ನು ವಿಚಾರ ಮಾಡು. ನೀನು ನಿನ್ನ ಆತ್ಮವನ್ನು ಶಾಂತಗೊಳಿಸಿ ಇಲ್ಲದಿದ್ದರೆ ಭೈರವರೂಪಿ ಕ್ರುದ್ಧ ಶಂಕರನ ಮಹಾವಜ್ರವು ನಿನ್ನ ಮೇಲೆ ಮೃತ್ಯುವಂತೆ ಬೀಳುವುದು ಎಂದು ವೀರಭದ್ರನು ಹೇಳಿ ಆ ನೃಸಿಂಹನ ಅಭಿಪ್ರಾಯವನ್ನು ಅರಿತುಕೊಳ್ಳುವುದಕ್ಕೆ ಮೌನತ್ವವನ್ನು ತಾಳಿದನು. ನೃಸಿಂಹನು ವೀರಭದ್ರನ ಮಾತುಗಳನ್ನು ಲೆಕ್ಕಿಸಲಿಲ್ಲ. ತನ್ನ ಮದದಿಂದ ಉಕ್ಕೇರಿ ಭೀಕರ ಕೋಪದಿಂದ ವೀರಭದ್ರನನ್ನು ಹಣಿಯಲು ಸಿದ್ಧನಾದನು. ಆಗ ಆಕಾಶದಲ್ಲಿ ತುಂಬ ವ್ಯಾಪ್ತವಾದ ಶಿವತೇಜಸ್ಸು ಪ್ರಕಟವಾಯಿತು. ಅದರ ಪ್ರಕಾಶದಲ್ಲಿ ವೀರಭದ್ರನು ಕ್ಷಣ ಹೊತ್ತು ಅದೃಶ್ಯನಾದನು. ಹಿಂದಿನಿಂದ ಸಂಹಾರ ರೂಪಧರಿಸಿ ಪ್ರಕಟನಾದನು. ಆಗ ಅವನಿಗೆ ಸಾವಿರ ಭುಜಗಳು ಜಟಿಯು ಉಂಟಾಗಿದ್ದವು. ಘೋರವಾದ ಪ್ರಳಯ ಗಂಭೀರ ಧ್ವನಿ ಮಾಡುತ್ತಾ ಮಹಾ ಕೋಪಾಗ್ನಿಯಿಂದ ಹುಂಕಾರಗೈಯ ಹತ್ತಿದನು. ಇಂಥ ವಿಕಟ ರೂಪದಿಂದ ವೀರಭದ್ರನು ನೃಸಿಂಹನ ಮುಂದೆ ನಿಂತನು. ಅವನು ಆಗಿನ ಸ್ವರೂಪ ನೋಡಿಯೇ ನೃಸಿಂಹನು ಗತಬಲನಾದನು. ಕೂಡಲೇ ವೀರಭದ್ರನು ಈ ಪ್ರಕಟ ಸ್ವರೂಪದಿಂದಲೇ ನೃಸಿಂಹನನ್ನು ತನ್ನ ತೋಳುಗಳಿಂದ ಗಟ್ಟಿಯಾಗಿ ಬಂಧಿಸಿದನು. ಹಿಸುಕಿ ಹಿಸುಕಿ ಅವನ ವ್ಯಾಕುಲತೆಯನ್ನುಂಟು ಮಾಡಿದನು. ಹಾಗೂ ಅವನನ್ನು ಹಾಗೆ ಹಿಡಿದು ಮೇಲಕ್ಕೆ ಹಾರಿ ತಂದು ಶಿವನ ವೃಷಭದ ಕಾಲಬುಡಕ್ಕೆ ದೊಪ್ಪನೆ ಚೆಲ್ಲಿದನು. ನೃಸಿಂಹನು ಬಹಳೆ ಬಲೆಗು ಬಲಗುಂದಿ ತಳಮಳಿಸ ಹತ್ತಿದನು. ಆಗ ದೇವಋಷಿಗಳು ಬೆದರಿ ಸ್ತುತಿ ಮಾಡ ಹತ್ತಿದರು. ಪರವಶರಾದ ವಿಷ್ಣುವಿನ ನೃಸಿಂಹನು ದೈನ್ಯತೆಯಿಂದ ಪರಮೇಶನನ್ನು ಸ್ತುತಿಸ ಹತ್ತಿದನು. ಶಂಕರನು ಅಷ್ಟೋತ್ತರ ಶತನಾಮ ಪಠಿಸಿದನು. ಅವನು ಪರಾಜಿತನಾಗಿ ಅಶಕ್ತನಾದನು. ವೀರಭದ್ರನು ಅವನ ಅವಯವಗಳನ್ನೆಲ್ಲ ತನ್ನಲ್ಲಿ ಲಯಗೊಳಿಸಿಕೊಂಡನು. ದೇವತೆಗಳಿಂದ ಪ್ರಾರ್ಥಿತನಾದ ಶಿವನು ಅವರಿಗೆ, ನೀವು ಅಂಜಬೇಡಿರಿ, ಇದರಿಂದ ವಿಷ್ಣುವಿನ ಮಹತ್ವತೆ ಕಡಿಮೆಯಾಗುವುದಿಲ್ಲ. ಅವನು ನನ್ನ ಭಕ್ತರಿಗೆ ವರದಾಯಕನು, ಪೂಜ್ಯನು, ವಂದ್ಯನೂ ಆಗುವನು ಎಂದು ಹೇಳಿದನು. ಆ ಪಕ್ಷಿರಾಜ ಶರಭನು ನೃಸಿಂಹನ ಶರೀರವನ್ನೆತ್ತಿಕೊಂಡು ಬಂದು ಒಂದು ಪರ್ವತದ ಮೇಲೆ ಹೋದನು. ಆಗಿನಿಂದ ಶಂಕರನು ನೃಸಿಂಹನ ಚರ್ಮ ಧರಿಸಿಕೊಂಡನು. ಅವನ ಮುಖವನ್ನು ತನ್ನ ಕೊರಳಲ್ಲಿರುವ ರುಂಡಮಾಲೆಯಲ್ಲಿ ಪೋಣಿಸಿಕೊಂಡನು. ಇಷ್ಟಾದ ಮೇಲೆ ದೇವತೆಗಳು ನಿರಾತಂಕದಿಂದ ತಮ್ಮ ಸ್ಥಾನಗಳಿಗೆ ಹೋದರು. ಶಿವನ ಈ ಶರಭಾವತಾರ ಆಖ್ಯಾನವು ಪವಿತ್ರವಾದುದು. ಪ್ರತಿ ಮಾಸದ ಚತುರ್ದಶಿ ಅಷ್ಟಮಿಗಳಲ್ಲಿಯೂ ಉತ್ಸವ ಪ್ರಸಂಗದಲ್ಲಿಯೂ ಈ ಶರಭಾವತಾರದ ಮಹಾತ್ಮೆಯನ್ನು ಪಠಿಸಬೇಕು, ಶ್ರವಣ ಮಾಡಬೇಕು ಎಂದು ನಂದೀಶ್ವರನು ಸನತ್ಕುಮಾರರಿಗೆ ಹೇಳುತ್ತಾನೆ. ಆ ಬಳಿಕ ನಂದೀಶ್ವರನು ಸನತ್ಕುಮಾರರೇ, ಚಂದ್ರಶೇಖರನು ವಿಶ್ವಾನರನ ಮನೆಯಲ್ಲಿ ಅವತರಿಸಿದ ಚರಿತ್ರೆಯನ್ನು ಶ್ರವಣ ಮಾಡಿರಿ ಎಂದು ಹೇಳುತ್ತಾ, ಪೂರ್ವಕಾಲದಲ್ಲಿ ನರ್ಮದೆಯ ತೀರದಲ್ಲಿ ನರ್ಮಪುರವೆಂಬ ಪಟ್ಟಣವಿತ್ತು. ಅಲ್ಲಿ ವಿಶ್ವಾನರನೆಂಬ ಶಿವಭಕ್ತ ಮುನಿಯೊಬ್ಬನಿದ್ದನು.
ಶುಚಿಷ್ಮತಿ ಎಂಬವಳು ಆತನ ಪತ್ನಿಯು. ವಿಶ್ವಾನರನು ಪತ್ನಿಗೆ ಮೆಚ್ಚಿ ನಿನ್ನ ಇಚ್ಛೆಯೇನು ಎಂದು ಕೇಳಲು ಶುಚಿಸ್ಮತಿಯು ನನಗೆ ಮಹಾದೇವನಂತಹ ಮಗನು ಜನ್ಮಿಸಬೇಕು ಎಂದಳು. ಹೆಂಡತಿಯ ಆಶೆಯನ್ನು ಪೂರ್ಣ ಮಾಡುವುದಕ್ಕೆ ಆ ಏಕಪತ್ನಿ ವ್ರತಸ್ಥ ವಿಶ್ವಾನರನು ಕಾಶಿಗೆ ಹೋದನು. ಅಲ್ಲಿ ವಿಶ್ವೇಶ್ವರನ ದರ್ಶನ ಪಡೆದನು. ಹಲವು ತೀರ್ಥಗಳಲ್ಲಿ ಸ್ನಾನ ಮಾಡಿದನು. ಅಲ್ಲಲ್ಲಿರುವ ಶಿವಲಿಂಗಗಳನ್ನು ಪೂಜಿಸಿದನು. ಅವುಗಳಲ್ಲಿಯ ವೀರೇಶಲಿಂಗ ಪೂಜೆಯಿಂದ ತನ್ನ ಅಭೀಷ್ಟತೆಯನ್ನು ಪೂರ್ಣ ಮಾಡಿಕೊಳ್ಳುವುದಕ್ಕೆ ಅಲ್ಲಿ ಪೂಜಾನುಷ್ಠಾನಗಳನ್ನು ನಡೆಸಿದನು. ಒಂದು ವರ್ಷ ಪರ್ಯಂತ ನಿರಾಹಾರದಿಂದ ತಪ ಮಾಡಿದನು. ಹದಿಮೂರನೆಯ ತಿಂಗಳಿನಲ್ಲಿ ಒಂದು ದಿನ ಗಂಗೆಯಲ್ಲಿ ಸ್ನಾನ ಮಾಡಿ ಬಂದು ಲಿಂಗ ಪೂಜೆ ಮಾಡಿದನು. ಆ ಸಮಯದಲ್ಲಿ ಲಿಂಗದ ಮಧ್ಯೆಯಿಂದ ಎಂಟು ವರ್ಷ ವಯಸ್ಸಿನ ಸುಂದರ ಬಾಲಕನೊಬ್ಬನು ಜಟಾ ಮುಕುಟಧಾರಿಯಾಗಿಯೂ ನಗ್ನ ಸ್ಥಿತಿಯವನಾಗಿಯೂ ನಗುತ್ತಾ ಮೈದೋರಿದನು. ಆ ಬಾಲಕನನ್ನು ನೋಡಿ ವಿಶ್ವಾನರ ಮುನಿಯು ಹರ್ಷಿತನಾದನು. ನಮಸ್ಕಾರ ಮಾಡಿ ಸ್ತುತಿಸ್ತೋತ್ರ ಮಾಡಿದನು. ಆಗ ಆ ಪ್ರಕಟಿತ ಬಾಲಕನು ವಿಶ್ವಾನರನನ್ನು ಕುರಿತು ನಿನಗೆ ಇಚ್ಛಿತ ವರವೇನು ಎಂದು ಕೇಳಲು ವಿಶ್ವಾನರನು ನಿನ್ನ ಇಚ್ಛೆಗೆ ಬಂದುದೇ ನನ್ನ ಇಚ್ಛೆಯು ಎಂದೆನ್ನಲು ಆ ಪವಿತ್ರ ಬಾಲಕನು ವಿಶ್ವಾನರನೇ, ನಿನ್ನ ಶಚಿ ಶುಚಿತ್ಮತಿಯ ಆಶೆಯಂತೆ ನಾನೇ ಪುತ್ರರೂಪದಿಂದ ಪ್ರಕಟನಾಗುವೆನು. ಗೃಹಪತಿ ಎಂಬ ನಾಮವು ನನಗೆ ರೂಢವಾಗುವುದು ಎಂದು ಹೇಳಿದನು. ಮತ್ತು ಆ ದೇವನು, ನೀನು ಸ್ತುತಿಸ್ತೋತ್ರ ಮಾಡಿದ ಅಭಿಲಾಷ್ಟಕವು ಪಾಠಕರಿಗೆ ಫಲದಾಯಕವಾಗುವುದು. ಶಿವ ಸನ್ನಿಧಿಯಲ್ಲಿ ಕುಳಿತು ಆ ಅಷ್ಟಕವನ್ನು ನಿತ್ಯವೂ ಪಠಿಸುತ್ತಾ ಹೋಗಲು ಒಂದೇ ವರ್ಷದಲ್ಲಿ ಸಿದ್ಧಿಯು ಪ್ರಾಪ್ತವಾಗುವುದು, ವಂಧ್ಯೆಯು ಪುತ್ರವತಿಯಾಗುವಳು ಎಂದು ಹೇಳಿ ಬಾಲಕರೂಪ ಶಿವನು ಅಂತರ್ಧಾನ ಹೊಂದಿದನು. ವಿಶ್ವಾನರನು ಹರ್ಷಿತನಾಗಿ ತನ್ನ ಮನೆಗೆ ಹಿಂತಿರುಗಿದನು. ತನ್ನ ಸತಿಗೆ ಎಲ್ಲ ವರ್ತಮಾನವನ್ನು ತಿಳಿಸಿದನು. ಕೆಲ ದಿನ ಗತಿಸಲು ಅವಳು ಗರ್ಭವತಿಯಾದಳು. ಗರ್ಭಧಾನ ಸಂಸ್ಕಾರವಾಯಿತು. ಪುಂಸವನ ಸೀಮಂತೋನ್ನಯನಗಳು ಆದವು. ತರುವಾಯ ಕೇಂದ್ರ ಸ್ಥಾನದಲ್ಲಿ ಗುರುವಿರುವಾಗ ಶುಭ ಲಗ್ನದಲ್ಲಿ ಸುಂದರ ಯೋಗವುಂಟಾಗಲು ಚಂದ್ರನಂತೆ ಮುಖವುಳ್ಳ ಮಗನು ಆ ಬ್ರಾಹ್ಮಣ ಪತ್ನಿ ಶುಚಿಸ್ಮತಿಯ ಸೂತಿಕಾಗೃಹದಲ್ಲಿ ಪ್ರಕಟನಾದನು. ಆಗ ದೇವತೆಗಳು, ಋಷಿಗಳು, ಸಮಸ್ತರೆಲ್ಲರೂ ಮಿಲಿತರಾಗಿ ವಿಶ್ವಾನರನ ಆಶ್ರಮಕ್ಕೆ ಬಂದರು. ಬಹುಜನ ಮುನಿಕನ್ಯೆಯರು ಪುತ್ರನ ಶಾಂತಿಗಾಗಿ ಆಗಮಿಸಿದರು. ತ್ರಿಮೂರ್ತಿಗಳು ತಮ್ಮ ತಮ್ಮ ದೇವಿಯರಿಂದ ಕೂಡಿ ಬಂದರು. ಸ್ವರ್ಗೀಯರೆಲ್ಲರ ಆಗಮನವಾದಂತೆ ಪಾತಾಳವಾಸಿ ನಾಗವ ನಾಗಾದಿಗಳೆಲ್ಲರೂ ಬಂದರು. ಆಗ ಅಕಾಲಿಕವಾಗಿ ಬೆಳದಿಂಗಳು ಪಸರಿಸಿತು. ಬಾಲಕನ ಜಾತಕ ಸಂಸ್ಕಾರವು ಬ್ರಹ್ಮನಿಂದ ಜರುಗಿತು. ಶ್ರುತಿ ವಿಚಾರದಿಂದ ಅದಕ್ಕೆ ಅನುರೂಪವಾಗಿ ಆ ಬಾಲಕನಿಗೆ ಗೃಹಪತಿ ಎಂದು ನಾಮಕರಣ ಮಾಡಲ್ಪಟ್ಟಿತು. ಅವನಿಗೆ ರಕ್ಷೆಯ ಉಪಾಯ ಮಾಡಿದರು. ಎಲ್ಲರೂ ಆಶೀರ್ವಾದ ವಾಕ್ಯಗಳನ್ನು ಉಚ್ಚರಿಸಿದರು. ಬಳಿಕ ಎಲ್ಲರೂ ತಮ್ಮ ಸ್ವಸ್ಥಾನಗಳಿಗೆ ಹೋದರು. ವಿಶ್ವಾನರನ ಶಿವಭಕ್ತಿಯು ಧನ್ಯವು. ಅವನು ಮಾಡಿದ ಲಿಂಗಾರ್ಚನೆಯಿಂದ ಶಿವನು ಸ್ವಯಂ ಅವನ ಮನೆಯಲ್ಲಿಯೇ ಪ್ರಕಟನಾದನು. ಪುತ್ರನಿಂದ ಪರಲೋಕಗತಿಯು ಪುತ್ರರಹಿತ ಗ್ರಹವು ಶೂನ್ಯವು. ಆ ಪುತ್ರನಿಗೆ ಗತ್ ಗತಿಯಿಲ್ಲ ಹಾಗೂ ಅವನ ಮನೆಯು ಅಪವಿತ್ರವು. ಪುತ್ರ ಸಂಪದ ಶ್ರೇಷ್ಠ ಸಂಪತ್ತು, ಇಹಪರಗಳಲ್ಲಿ ಪುತ್ರನಿಂದಲೇ ಅಧಿಕ ಸುಖವು. ಆ ತರುವಾಯ ವಿಶ್ವಾನರನು ಬಾಲಕನಿಗೆ ಕಾಲಕಾಲಕ್ಕೆ ಅನುಸರಿಸಿ ಮಾಡುವ ಎಲ್ಲ ಸಂಸ್ಕಾರಗಳನ್ನು ಜರುಗಿಸಿದನು. ಬಾಲಕನಿಗೆ ಐದು ವರ್ಷದ ಪ್ರಾಪ್ತವಾಗಲು ಯಜ್ಞೋಪವೀತ ಧಾರಣವಾಯಿತು ಮತ್ತು ಉಪಾಕರ್ಮ ಮಾಡಿ ಒಂದೇ ವರ್ಷದಲ್ಲಿ ಸಾಂಗಪದ ಕರ್ಮದಿಂದ ಎಲ್ಲ ವೇದಗಳನ್ನು ಪಠಣ ಮಾಡಿಸಿದನು. ಒಂಬತ್ತು ವರ್ಷದವನಾಗಲು ಆ ಗೃಹಪತಿಯು ತಾಯಿ ತಂದೆಗಳ ಸೇವೆಯಲ್ಲಿ ನಿರತನಾದನು. ಹೀಗಿರಲು ಒಂದು ದಿನ ನಾರದರು ಅಲ್ಲಿಗೆ ಬಂದರು. ವಿಶ್ವಾನರನ ಭಾಗ್ಯ ವೈಭವ ನೋಡಿ ಸಂತೋಷ ವ್ಯಕ್ತಪಡಿಸಿದರು. ವಿಶ್ವಾನರ ಶುಚಿಸ್ಮತಿಯರನ್ನು ಕುರಿತು, ಅಡ್ಡಿಯಿಲ್ಲ, ನಿಮ್ಮ ಭಾಗ್ಯ ವೈಭವಗಳು ಶ್ರೇಷ್ಠ ಇರುವು. ಆದರೆ ಈ ನಿಮ್ಮ ಬಾಲಕನಿಗೆ ಹನ್ನೆರಡನೆಯ ವಯಸ್ಸಿಗೆ ಬೆಂಕಿ ಸಿಡಿಲುಗಳ ಭಯವು ಮಾತ್ರ ಇರುವಂತೆ ತೋರುವುದು ಎಂದು ಹೇಳಿ ಹೋದರು. ನಾರದನ ಭವಿಷ್ಯವಾಣಿಯಿಂದ ದಂಪತಿಗಳು ಚಿಂತಾಮಗ್ನರಾದರು. ಅವರು ಹಾಹಾಕಾರ ನಡೆಸಿದರು. ಆಗ ಗೃಹಪತಿಯು ಬಂದು ಅವರ ಶೋಕದ ಕಾರಣ ಕೇಳಿ ತಿಳಿದುಕೊಂಡನು. ಅವನು ತಾಯಿ ತಂದೆಯರನ್ನು ಕುರಿತು, ನನಗೆ ವಿಷ್ಣು ಬಾಧೆಯಾಗದು, ಕಾಲನ ಹೆದರಿಕೆ ನನಗಿರುವುದಿಲ್ಲ, ಮೃತ್ಯುಂಜಯ ಮಂತ್ರವು ನನ್ನ ರಕ್ಷಣೆ ಮಾಡಿಕೊಳ್ಳುವೆನು ಎಂದು ಹೇಳಲು ಅವರಿಗೆ ಸಮಾಧಾನವಾಯಿತು. ತಂದೆಯು ಅವನನ್ನು ಕುರಿತು, ಮೃತ್ಯುಂಜಯ ಮಂತ್ರವನ್ನು ಅವಶ್ಯ ಜಪಿಸು, ಅದರ ಪ್ರಭಾವದಿಂದ ಶ್ವೇತಕೇತು, ಶಿಲಾದಪುತ್ರ ಇವರು ರಕ್ಷಿತರಾದರು. ನೀನು ಶಿವನಿಗೆ ಶರಣು ಹೋಗು, ಆ ಶಿವನು ವಿಶ್ವರಕ್ಷಕನು ಎಂದನು. ಕೂಡಲೇ ಗೃಹಪತಿಯು ಕಾಶಿಗೆ ಹೋಗಿ ಶಿವಾರಾಧನೆ ಮಾಡಿದನು ಮತ್ತು ಅಲ್ಲಿಯೇ ಒಂದು ಶಿವಲಿಂಗ ಸ್ಥಾಪಿಸಿ ನಿತ್ಯ ಪೂಜೆ ಮಾಡ ಹತ್ತಿದನು. ಹೀಗಿರುತ್ತಾ ಅವನಿಗೆ ಹನ್ನೆರಡನೆಯ ವಯಸ್ಸು ಪ್ರಾಪ್ತವಾಯಿತು. ನಾರದರ ವಚನ ಸತ್ಯವಾಗಿರುವುದಕ್ಕಾಗಿ ಇಂದ್ರನು ಆ ಗೃಹಪತಿಯ ಮುಂದೆ ಬಂದು, ನಿನ್ನ ಇಚ್ಛಿತ ವರಬೇಡು ಎನ್ನಲು, ನೀನು ಕೊಡುವ ವರ ನನಗೆ ಬೇಕಾಗಿಲ್ಲ, ಶಿವನು ನನಗೆ ವರ ಕೊಡುವನು ಎನ್ನಲು ಇಂದ್ರನು, ಎಲ ಬಾಲಕ, ಶಿವನು ನನಗಿಂತ ಹೆಚ್ಚಿನವನಲ್ಲ, ಹುಡುಗತನದಿಂದ ನಾನು ಕೊಡುವ ವರವನ್ನು ತಿರಸ್ಕರಿಸಬೇಡ ಎಂದನು. ಅದಕ್ಕೆ ಗೃಹಪತಿಯು, ನಿನ್ನ ವರ ಬೇಡ, ಹೊರಟು ಹೋಗು, ಶಿವನ ಹೊರತು ಅನ್ಯ ದೇವರನ್ನು ನಾನು ಪ್ರಾರ್ಥಿಸುವುದಿಲ್ಲ ಎನ್ನಲು ಇಂದ್ರನು ಕೋಪಗೊಂಡನು. ತನ್ನ ವಜ್ರ ತೋರಿಸಿ ಬೆದರಿಕೆ ಹಾಕಿದನು. ಬಾಲಕ ಗೃಹಪತಿಯು ಆ ವಜ್ರಪ್ರಕಾಶ ನೋಡಿ ಮೂರ್ಛೆ ಹೋದನು. ಆ ಕೂಡಲೇ ಶಿವ ಪಾರ್ವತಿಯರು ಅಲ್ಲಿ ಪ್ರಕಟರಾದರು. ಶಿವನು ತನ್ನ ಹಸ್ತಸ್ಪರ್ಶದಿಂದ ಅವನನ್ನು ಸಜೀವಗೊಳಿಸಿದನು ಹಾಗೂ ಆ ಬಾಲಕನನ್ನು ಕುರಿತು ಎದ್ದೇಳು, ಭಯಪಡಬೇಡ ಎಂದು ಮೇಲಕ್ಕೆಬ್ಬಿಸಿದನು. ಗೃಹಪತಿಯು ಶಿವನ ರೂಪ ನೋಡಿ ಸ್ತುತಿ ಮಾಡಿದನು. ಆಗ ಶಿವನು, ಈ ಇಂದ್ರನನ್ನು ನಿನ್ನ ಪರೀಕ್ಷೆಗೆ ನಾನೇ ಕಳಿಸಿದೆನು, ಅಂಜಬೇಡ, ಇವನ ಕಾಲವಜ್ರವು ನಿನ್ನನ್ನು ಕೊಲ್ಲಲಾರದು, ನೀನು ದೇವತೆಗಳಿಗೆಲ್ಲ ವರದಾನಿಯಾಗು ಎಂದು ಅವನಿಗೆ ವರ ಕೊಟ್ಟನು. ಮತ್ತು ಅವನಿಗೆ ಪ್ರಾಣಿಗಳ ಅಂತರ್ಯಾಮಿ ಧರ್ಮನು, ಇಂದ್ರನ ಮಧ್ಯದಲ್ಲಿ ದಿಗ್ದೇಶ್ವರನು ಆಗು, ನೀನು ಸ್ಥಾಪಿಸಿದ ಲಿಂಗದ ತೇಜದ ಮುಂದೆ ಯಾರೂ ನಿಲ್ಲರು. ಇದರಿಂದ ಇದಕ್ಕೆ ಅಗ್ನೀಶ್ವರ ಎಂಬ ನಾಮರೂಢವಾಗುವುದು. ಈ ಅಗ್ನೀಶ್ವರ ಮಹಾದೇವನು ಭಕ್ತರನ್ನು ಸಿಡಿಲು ಬೆಂಕಿಗಳಿಂದ ರಕ್ಷಿಸುವನು. ಕಾಶಿಯಲ್ಲಿ ಮೃತರಿಗೆ ಮುಕ್ತಿ ಲಭಿಸುವುದು. ಒಂದು ವೇಳೆ ದೈವಯೋಗದಿಂದ ನನ್ನ ಭಕ್ತನು ಅನ್ಯ ಪ್ರದೇಶದಲ್ಲಿ ಮೃತನಾದರೂ ಅವನು ಅಗ್ನಿಲೋಕ ಭಾಗಿಯಾಗುವನು ಎಂದು ಹೇಳಿ ಶಿವನು ಗೃಹಪತಿಯ ಸಂಬಂಧಿಕರನ್ನೆಲ್ಲ ಕರೆಸಿ ಅವರ ಸಮಕ್ಷಮವೇ ಗೃಹಪತಿಗೆ ಅಗ್ನೀಶ್ವರನ ದಿಕ್ಕಿನ ರಾಜ್ಯವನ್ನು ಕೊಟ್ಟನು ಹಾಗೂ ಗೃಹಪತಿಯು ಸ್ಥಾಪಿಸಿದ ಲಿಂಗದಲ್ಲಿ ಪ್ರವೇಶ ಮಾಡಿದನು ಎಂಬುದಾಗಿ ಸನತ್ಕುಮಾರರು ನಂದೀಶ್ವರನಲ್ಲಿ ಶಿವನ ಅವತಾರಗಳ ಕುರಿತಾಗಿ ಕೇಳಿದಾಗ ನಂದೀಶ್ವರರು ವಿವರಿಸುತ್ತಾರೆ. ನಮಸ್ಕಾರ. ಮತ್ತೆ ಇನ್ನಷ್ಟು ಶಿವನ ಅವತಾರಗಳ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.